A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲಾಧಿಕಾರಿ ನಗರದ ವಿವಿಧ ಸ್ಥಳಗಳಿಗೆ ಭೇಟಿ ಮಾಡಿದರು. ವಿಜಯಪುರ ನಗರದ ತಾಜ್ ಬಾವಡಿ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಅಭಿವೃದ್ಧಿ ಕೆಲಸಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿಯನ್ನು ಕಲೆ ಹಾಕಿದರು. ಅಲ್ಲದೆ ತಾಜ್ ಬಾವಡಿ ಬಳಿ ಕೆಲವೊಂದು ಒತ್ತುವರಿ ಇದೆ, ಅದನ್ನು ಬಗೆಹರಿಸಿ ಮುಂದಿನ ಅಭಿವೃದ್ಧಿಗೆ ಒತ್ತು ನೀಡಲಾಗುತ್ತೆ ಅಂತ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಅವರು ಹೇಳಿದರು. ಈ ವೇಳೆ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಜಿಲ್ಲಾಡಳಿತದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಅ, ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ವಿವಿಧ ಅಭಿವೃದ್ಧಿ ಅ, ಕಾಮಗಾರಿಗಳ ಬಗ್ಗೆ ವೀಕ್ಷಿಸಲು ನಾನು, ಪೂಜ್ಯ ಮಹಾಪೌರರು, ಮಾನ್ಯ ಉಪಮಹಾಪೌರರು, ಕಾರ್ಪೊರೇಷನ್ ಕಮಿಷನರು, ಕಾರ್ಪೊರೇಟರ್ ಅಧಿಕಾರಿಗಳೆಲ್ಲ ವಿವಿಧ ಸ್ಥಳಗಳಿಗೆ ಭೇಟಿ ಮಾಡಿದ್ದೀವಿ. ಸೊ ಈಗ ತಾಜ್ ಬೋಡಿಗೆ ಬಂದಿದ್ದೀವಿ. ತಾಜ್ ಬೋಡಿ ತುಂಬಾ ಒಂದು ಐತಿಹಾಸಿಕ ಒಂದು ಮಾನ್ಯುಮೆಂಟ್ ಇದೆ. ಇಲ್ಲಿ ಆ, ಕೆಲವೊಂದು ಒತ್ತುವರಿ ಇದೆ ಸುತ್ತಲೂ. ಅದನ್ನು ತೆರವುಗೊಳಿಸಿ ಇದನ್ನು ಒಂದು ಒಳ್ಳೆಯ ಆ, ಒಂದು ಮಾನ್ಯುಮೆಂಟ್ ಆಗಿ ಮತ್ತಷ್ಟು ಆ, ಸುಧಾರಣೆ ಮಾಡಕ್ಕೆ ಸಿ ಎಸ್ ಆರ್ ಫಂಡ್ ಅಡಿಯಲ್ಲಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅವರು ಪ್ರಾಜೆಕ್ಟ್ ತಗೊಂಡಿದ್ದಾರೆ. ಅದಕ್ಕೆ ಬೇಕಾಗಿರುವ ಪೂರ್ವ ಸಿದ್ಧತೆಗಳು, ಏನೇನು ಕೆಲಸ ಮಾಡಬೇಕೆಂಬುದ್ರ ಬಗ್ಗೆ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಇವತ್ತು ನಾವು ಭೇಟಿ ಮಾಡಿದೀವಿ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಇದು ಭೂಮಿ ಪೂಜೆ ಆಗಿ ಕೆಲಸ ಶುರು ಆಗಲಿದೆ. ತದನಂತರ ಇದು ಒಂದು ಒಳ್ಳೆಯ ಪ್ರವಾಸಿ ತಾಣವಾಗಿ ಅಭಿವೃದ್ಧಿಗೊಳ್ಳಲಿದೆ. ಅದರಿಂದ ನಮ್ಮ ವಿಜಯಪುರಕ್ಕೂ ಕೂಡ ಒಂದು ಒಳ್ಳೆಯ ಒಂದು ಹೆಸರು ಮತ್ತಷ್ಟು ಸಿಗುವ ಸಾಧ್ಯತೆ ಇದೆ.
ತೆರವುಗೊಳಿಸೋರಿಗೆ ಅದು ಮನಿ ಕೊಡಕತ್ತಿ.
ಅದೇ ರೀತಿ ಇಲ್ಲಿ ಯಾರು ಇಪ್ಪತ್ತು ಮನೆಗಳು ಅವರ ಒತ್ತುವರಿಯನ್ನು ನಾವು ತೆರವುಗೊಳಿಸ್ತೀವೋ ಅವರಿಗೆ ಆ ಬೇರೆ ಕಡೆ ಅವರಿಗೆ ಕಾಯಂ ಮನೆ ಕೊಡುವ ವ್ಯವಸ್ಥೆಯನ್ನು ಕೂಡ ಆ, ಮಹಾನಗರ ಪಾಲಿಕೆಯಿಂದ ಆ, ಮಾಡಿಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ಆ, ಧನ್ಯವಾದಗಳನ್ನು ಹೇಳಬೇಕಾಗತ್ತೆ. ಸೊ ಸಾರ್ವಜನಿಕರು ಕೂಡ ಈ ತರ ನಮ್ಮೊಂದಿಗೆ ಆ, ಸಹಕಾರ ಮಾಡಿದ್ರೆ ಈ ಆ, ನಗರದ ಅಭಿವೃದ್ಧಿ ಮಾಡುವುದು ನಮಗೆ ತುಂಬಾ ಸುಲಭವಾಗುತ್ತದೆ.
ನಾವು ಮತ್ತ ಡಿ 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 ಸಿ ಸಾಹೇಬ್ರು ಮತ್ತ ಕಮಿಷನರ್ ಸಾಹೇಬ್ರು, ಆ, ದಿನೇಶ್ ಹಳ್ಳಿಯವರು ಎಲ್ಲಾರು ಕೂಡಿ ನಾವು ವಿಸಿಟ್ ಮಾಡಾಕತ್ತೀವಿ ಬಿಜಾಪುರ್ನ್ಯಾಗ. ಮತ್ತೆಲ್ಲಾ ಸ್ವಚ್ಛ ಇಡ್ಬೇಕಂತ ಎಲ್ಲಾರ್ಗ ನಾವು ಆ ಇನ್- ವಿನಂತಿ ಮಾಡತ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಾವು, ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಪೂಜ್ಯ ಮಹಾಪೌರರು ಹಾಗೂ ನಮ್ಮ ಆಯುಕ್ತರು ಎಲ್ಲ ನಾವು ತಾಜ್ಬಾಡಿನ ಪ್ರವಾಸಿ ತಾಣಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಡಿ ಸಿ ಸಾಹೇಬರು ಬಹಳ ಮನಸ್ಸಿಗೆ ತಗೊಂಡಿದ್ದಾರೆ. ಇದರಿಂದ ನಮ್ಮ ಪ್ರವಾಸಿ ತಾಣಗಳು ಇಂಪ್ರೂವ್ ಆದ್ರೆ ನಮ್ಮ ಬಿಜಾಪುರಕ್ಕೂ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗುತ್ತೆ, ಬಿಜಾಪುರ ಅಭಿವೃದ್ಧಿ ಆಗುತ್ತೆ ಅಂತ ನಿಮ್ಮ ಮುಖಾಂತರ ಆ, ಜನಗಳಿಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ವಿಜಯಪುರ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನು ಐತಿಹಾಸಿಕ ಸ್ಥಳಗಳಿದಾವೆ, ಅವನು ಸ್ವಚ್ಛತೆ ಮಾಡೋದಿರ್ಬೋದು, ಪ್ಲಸ್ ಜನರಿಗೆ ಅವನಿಗೆ ಒಂದೇನ ಪ್ರಸಿದ್ಧಿ ತಾಣಗಳನ್ನ ಬಳಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಪೂಜ್ಯ ಮಹಾಪೌರರು ಈಗಾಗಲೇ ನಾವು ಯೋಜನೆ ಹಾಕೋ ಹಾಕಿ ಈಗಾಗಲೇ ಹಾಕೊಂಡಿದ್ದಾರೆ. ಆ ಪ್ರಕಾರವನ್ನ ಕ್ಲೀನ್ ಮಾಡೋದಿರ್ಬೋದು, ಏನು ಅತಿಕ್ರಮ ತೆರವುಗೊಳಿಸಿರ್ಬೋದು, ಈ ಈ ಸಂಬಂಧಪಟ್ಟಂಗೆ ಇವತ್ತು ನಾವೆಲ್ಲ ವಿಸಿಟ್ ಮಾಡಿ ನೋಡಿದ್ವಿ. ಜೊತೆಗೆ ಏನು ಇವತ್ತು ನಮ್ಮಲ್ಲಿ ಹಳೆ D C office back side Kanaki Bazaar ಅಂತ ಹೇಳ್ತಾರೆ. ಈಗಾಗಲೇ ಏನಲ್ಲಿ ನಮ್ಮ ಕೋಟೆಗೋಡೆ ಪಕ್ಕ ಸುಮಾರು ಜಾಲಿ ಕಂಟಿ ಈ ತರ ಎಲ್ಲ ಗಲೀಜಿದೆ, ಪ್ಲಸ್ ಅತಿಕ್ರಮಣ ಇದಾವೆ. ಅವನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ನಮ್ಮ ಪೂಜ್ಯ ಮಹಾಪೌರರು, ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದಾರೆ. Very shortly within one ten days ಅಲ್ಲಿ ಅದನ್ನ ನಾವು ರಿಮೂವ್ ಮಾಡಿ ಸಾರ್ವಜನಿಕರಿಗೆ ಒಂದು ಒಳ್ಳೆ ವ್ಯೂ ಕೊಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ವಿ. ಜೊತೆಗೆ ಏನ್ ಈಗ ನವಬಾಗ್ ರಸ್ತೆ ಇರ್ಬೋದು, ಬೇರೆ ಬೇರೆ ಏನು ಸಿಟಿಲಿ ಇರ್ತಕ್ಕಂಥ ಏನು ಮೇನ್ ರೋಡ್ಸ್ ಇರ್ಬೋದು, ಇವನ್ನೆಲ್ಲ ಅಭಿವೃದ್ಧಿ ಕಾಮ ಕೈಗೊಳ್ಳಲಿಕ್ಕೆ ತಿಳಿಸ್ತಾರೆ. ಆ ಪ್ರಕಾರ ನಾವು ಇದ್ ಮಾಡ್ತಾ ಕೆಲಸ ಮಾಡ್ತಾ ಇದ್ವಿ. ಜೊತೆಗೆ ಏನ್ ನಮ್ಮ ಕ್ಲೀನ್ನೆಸ್ ಬಗ್ಗೆ ಈಗಾಗಲೇ ಪೂಜ್ಯ ಮಹಾಪೌರರು ನಮ್ಮಲ್ಲಿ ವಾರದಲ್ಲಿ ಒಂದಿನ ಪ್ರತಿ ವಾರ್ಡ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಸಹಿತ ನಮ್ಮ ಪಾಲಿಕೆ ಕೈ ಜೋಡಿಸಿ ಸಹಕಾರ ಮಾಡ್ಕೊಂಡು ಕೇಳ್ತೀನಿ. Thank you.
ಸಹ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಂತೆ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಕಮಿಷನರು, ಪೂಜ್ಯ ಮಹಾಪೌರರು, ಡೆಪ್ಯೂಟಿ ಮಹಾಪೌರರು ಎಲ್ಲ ಬಿಜಾಪುರನ್ನು ವೀಕ್ಷಣೆ ಮಾಡಿ ಯಾವ್ಯಾವ ತರ ಈ ಮೊದಲೇ ಎಂಟು ದಿವಸ ಮೊದಲೇ ನಾವು ಮಾಡಿದ್ದೀವಿ, ಅದು ಎಲ್ಲ ಕ್ಲೀನ್ ಆಗಿದೆ. ಅದೇ ತರ ಈಗ ಡಿ ಸಿ ಆಫೀಸರ್ ಹಿಂದೆ ಕಂಕಿ ಬಜಾರ್ನಲ್ಲಿ ಇದ್ದಂತ ಕ- ಕಂಟಿಗಳಿಂದ ಬಹಳಷ್ಟು ಅದು ಒಂದು ವಾತಾವರಣ ಕೆಟ್ಟ ಆಗ್ತಾ ಇದೆ. ಅದಲ್ಲಿ ನಾವು ಇವತ್ತು ಹೋಗಿ ಅಲ್ಲಿ ಎಲ್ಲ ಸ್ವಚ್ಛ ಮಾಡೋ ಸಲುವಾಗಿ ನಮ್ಮ ಪೂಜ್ಯ ಮಹಾಪೌರರು ಕೂಡ ಅದು ಹೇಳಿದ್ದಾರೆ. ಅದರ ಪ್ರಕಾರ ಅದನ್ನು ಮಾಡ್ತಾ ಇದ್ವಿ. ಇಲ್ಲಿ ತಾಜ್ ಬೋಡಿ ಹತ್ರ ಕೆಲವೊಂದು ಒತ್ತುವರಿ ಆಗಿ ಮನೆ ಅದಾವ, ಅವ್ರಿಗೆ ಬೇರೆ ಕಡೆ ಸ್ಥಳಾಂತರ ಮಾಡಿ ಅದನ್ನು ಅದು ತೆರವುಗೊಳಿಸ್ಕಿಸಿ ಅದು ಈಗ ಹೆರಿಟೇಜ್ ಆಗಿ ಇದು ತೋಲಾಕತ್ತಿ. ಅದು ಕೆಲಸ ಈಗ ನಮ್ಮ ಡಿ ಸಿ ಸಾಹೇಬ್ರು ಸ್ಪೆಷಲಿ ಇದು ಬಂದ್ ಕಿಸಿ ಇಂಟ್ರೆಸ್ಟ್ ಲಿಂದ ಅವರು ಮಾಡಕತ್ತಾರ. ಅವ್ರಿಗೆ ನಾವು ಧನ್ಯವಾದ ಹೇಳ್ಬೇಕಾಕೈತಿ. ಯಾಕಂದ್ರ ಬಹಳಷ್ಟು ಕೆಲಸ ಬಿಟ್ಟು ನಮ್ ಜೊತೆಲಿ ಬಂದ್ ಕಿಸಿ ಅವ್ರು ತಿರುಗಾಡಿ ನೋಡುದು ಇದು ಬಹಳ ಒಂದ್ ದೊಡ್ಡ ಕೆಲಸ ಅದ. ಅವರು ಕೂಡ ನಮ್ ಜೊತೆಲಿ ಇದ್ ಕಿಸಿ ಕೆಲಸ ಮಾಡಕತ್ತಾರ. ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ಹೇಳ್ತು, ತಾವು ಜನರಲ್ಲಿ ನಾವು ಒಂದ್ ವಿನಂತಿ ಮಾಡ್ಕೋತೀವಿ ಏನಂದ್ರ, ನಾವು ಯಾವ ತರ ಈಗ ಪ್ರತಿಯೊಂದು ವಾರಕ್ಕೊಮ್ಮೆ ವಾರ್ಡ್ನಾಗ ಸ್ವಚ್ಛತೆ ಮಾಡತ್ತು, ತಾವು ಕೂಡ ಅದು ಸ್ವಚ್ಛತೆ ಕಾಪಾಡ್ಬೇಕು ಅನ್ನೋದು ತಮ್ಗ ವಿನಂತಿ ಮಾಡ್ಕೋತೀವಿ. ಯಾಕಂದ್ರ ಈಗ ಡೆಂಗು ಜ್ವರ ಬರುವುದರಿಂದ ಬಹಳಷ್ಟು ಮಂದಿಗೆ ಅದು ತೊಂದರೆ ಆಗ್ಬಾರ್ದು. ಬಟ್ ಇಡೀ ಕರ್ನಾಟಕ ನಮ್ ನಮ್ ಬಿಜಾಪುರ ಬಹಳ ಚಲೋ ಇದೆ, ಆ ಡೆಂಗು ಜ್ವರ ಬಹಳ ಕಡಿಮೆ ಅದಾವ. ಅದು ಅದನ್ನ ಒಂದು ಆಗಬಾರ್ದು ಅನ್ನೋದು ಉದ್ದೇಶದಿಂದ ನಾವೆಲ್ಲರೂ ನಿನ್ನೆ ತಾನೇ ಡಿ ಎಚ್ ಅವರು ಕೂಡ ಆಫೀಸ್ ನಮ್ಮ ಕಮಿಷನರ್ ಸಾಹೇಬರು, ನಮ್ಮ ಪೂಜ್ಯ ಮಹಾಪೌರರು ಕೂಡ ಮೀಟಿಂಗ್ ಮಾಡಿದ್ದಾರೆ. ಎಲ್ಲೆಲ್ಲಿ ಅದು ಏನ ಸಮಸ್ಯೆ ಆಗ್ತೈತೆ ಅದು ಹೋಗಿ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಅದು ಕೆಲಸ ಮಾಡ್ಬೇಕಂತ ನಾವು ನೆನೆ ಮಾಡು. ಈಗ ಪ್ರತಿ ಒಂದು ವಾರ್ಡನಲ್ಲಿ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಗ- ಸಿಬ್ಬಂದಿ ಜೊತೆಗೆ ಬಂದು ಏನೇನು ಸ್ವಚ್ಛ ಮಾಡ್ಬೇಕಾಗಿತ್ತು ಎಲ್ಲ ಸ್ವಚ್ಛ ಮಾಡಿ ಅಲ್ಲಿ ಏನೇನು ಅವಶ್ಯ ಕೆಲಸ ಅದಾವನು ಆ ಕೆಲಸವನ್ನು ಒಂದ್ ಹಂತ ಹಂತವಾಗಿ ಎಲ್ಲ ಕರೆಕ್ಟ್ ಮಾಡ್ಕಿಸಿ ಕುಡಿಯುತ್ತ ಈ ಸಂದರ್ಭದಲ್ಲಿ ನವಬಾಗ್ ರಸ್ತೆಯಲ್ಲಿ ಇವತ್ತು ಬೆಳಗ್ಗೆ ಹೋದಾಗ ಬಹಳ ಒಂದು ವರ್ಷದಿಂದ ಅದು ಪ್ರಾಬ್ಲಮ್ ಅದ. ಈ ಕೇವಲ ಒಂದು ಏನ್ ಹದಿನೈದು ಇಪ್ಪತ್ತು ದಿವಸ ಒಳಗೆ ಅದು ಕೆಲಸ ಪೂರ್ಣಗೊಳಿಸ್ತೀವಿ ಅದಕ್ಕೆ ಈ ಸಂದರ್ಭದಲ್ಲಿ ನಾವೆಲ್ಲ ಡಿಪಾರ್ಟ್ಮೆಂಟ್ ಎಸ್ಕಾಮ್ದವರು ಆಗ್ಲಿ, ವಾಟರ್ ಬೋರ್ಡ್ದವ್ರು ಆಗ್ಲಿ, ನಮ್ಮ ಕಾಂಟ್ರಾಕ್ಟರ್ ಆಗ್ಲಿ, ಮಲ್ಜಿ ಅವ್ರಿಗೆ ಕರ್ಕೊಂಡ್ ಬಂದು ಎಲ್ಲ ತೋರಿಸಿದೀವಿ. ಡಿ ಸಿ ಕೂಡ ಅವ್ರಿಗೆ ಆದೇಶ ಮಾಡಿದ್ದಾರೆ, ಹದಿನೈದು ಇಪ್ಪತ್ತು ದಿವಸನಾಗ ಅದು ರೋಡ್ ಕೂಡ ಕ್ಲಿಯರ್ ಮಾಡಿ ಅದು ಸ್ವಚ್ಛ ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ.
A nine
late ಆಯ್ತು ಸರ್ ನನಗೆ.
ಎಲ್ಲ ಮುಗಿದ್ಮೇಲೆ ಬಂದರು ನೋಡ್ರಿ.
ಇಲ್ಲ, ವಿಜಯ್. ए लोगो लगाता हूँ। नहीं नहीं नहीं, ओपन नहीं लेता मैं, क्या करूँ, मैं लोगो लगाता
हाँ, छोड़ कुछ करे तो वो करने लगी है, अंदर क्या काम है वो करने लगा था, मगर वो मस्जिद छोड़ कुछ जगह करे मस्जिद को प्लान है, प्लान नहीं उसमें वो वो दुकान नहीं, वो दुकान क्या है, खाली करने लगा।
जो काम है उधर करो। हाँ, मस्जिद को नहीं, मस्जिद का कुछ संबंध नहीं उसको। वो आर्च बंद करे ना पूरा। हाँ,
ಅದು ಖಾಲಿ ಮಾಡ್ಬಿಟ್ಟು ಸರ್,
ಇದು ಮಾಡರ್ನ್ ಆರ್ಚ್ ಇದೆ ಸರ್, ಇದು
ಕಂಪೌಂಡ್ ಕಟ್ಟಿ ಮತ್ತೆ ಇದು ಮಾಡಿ.
ಹೌದು, ಮಾಡೋಣ ಸದ್ಯ.
ಮಾಡರ್ನ್
ಹಾ.
वो एक ही
हाँ,
ये पूरा ये कमान कट कर दो, यहाँ से ताजमहल को एक ही कमान है।
क्या बड़ी होने को ये जो नया बनाया नया बनाया तो देखा। हाँ, ಅದು ವಿಜನ್ करता है सर, ಆ ಲುಕ್ ಬೇರೆ, ಇದು ಲುಕ್ ಬೇರೆ.
ಬಟ್ ಏನಿದೆ ಅವ್ರು ಚೆನ್ನಾಗಿ ಮಾಡ್ಕೊಡಿ.
हाँ सर, वो टाटा।
ಅವ್ರು ಯಾವ ತರ ಇದೆ?
हूँ। ताज भी।
ಒಂದೇ ಸಾಹೇಬ್ ಮಾಡೋದು.
ಡೈಲಿ ನನ್ಗೊಂದು ಐವತ್ತು ಫೋನ್ ಬರ್ತದೆ ಸರ್. ನಮ್ಗೆ ಅವಶ್ಯಕತೆ ಇದೆ. ಅವ್ರು ರಿಟೈರ್ಡ್ ಆಗಿರೋರೆಲ್ಲ ಟೈಮಿಂಗ್ ಸರಿಯಾಗಿ ಶುಗರ್ ಪೇಷಂಟ್ ಇರ್ತಾರೆ, ಸರಿಯಾಗಿ ಊಟ ತಿಂಡಿ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳಿ.
ಅದು ಒಂದು ನಾವು ಅದೇ ಶಿಫ್ಟ್ ಮಾಡಿದ್ರೆ ಮತ್ತೊಂದು ಎರಡು ಬರೋಣ, ಅದನ್ನ ಬೇಕಾದ್ರೆ ಅಲ್ಲಿ ಮಾಡ್ತೀವಿ. ಅಲ್ಲಿ ಮುಂದೆ ಮಾಡಿದ್ವಿ ಅಂದ್ರೆ ನಮ್ಮ ಇದು ಐತಲ್ಲ ಪೆಟ್ರೋಲ್ ಬಂಕ್ ಅದ ಸರ್, ಪೆಟ್ರೋಲ್ ಬಂಕಲ್ಲಿ ಮಾಡಿದ್ರೆ ಏನೋ ಏನಾರ ಅನುಕೂಲ ಆಗ್ತೈತಿ.
ಇಲ್ಲಿ ಭಾಳ ನೀಡಿದೆ ಸರ್.
ಬಟ್ ಇಲ್ಲಿ ಮಾಡಿದ್ರೆ ನಮ್ಗೆ ಪ್ರಯೋಜನ ಆಗ್ತದೆ.
ಮಾಡಿ ಸರ್.
ಪ್ರೊಸೀಜರ್ ಎಲ್ಲ ನೋಡಿದೀವಿ.
ಮಾಡ್ರಿ ಸರ್.
ಹ್ಮ್
ಸೋಮವಾರ ಅಣ್ಣವ್ರು ನಾವು ಅಣ್ಣವ್ರು ನಾವು ಕೂಡ ನಿಂತು
ಸೋಮವಾರದಿಂದ ಶುರು ಮಾಡ್ತೀರಾ?
ನಮ್ಮ ಒಂದು ಬಾಗ್ವಾನ್ ಸಮಾಜ ಅವ್ರು ಒಂದು ಬಂದಾರ್ರಿ.
ಮಾಡ್ತೀವಿ. बोले सर, अब बोले वो भी बोले सर.
ಸಾಹೇಬ್ರು ಮಾತಾಡ್ತಾರೆ ಸರ್, ಸರ್ ಜೊತೆ ಸರ್, ಸಾಹೇಬ್ರು ಮಾತಾಡ್ತಾರೆ.
अभी जाको हम मीटिंग है, मीटिंग कर ले, पूरे कट्टे बता ले, सोचता हूँ बता ले तो साहब को
अब एक पाँच करो.
नहीं, अभी साहब क्या बोले, पूरा जाको देखे वहाँ आदमी भी बसा ठहरा के भी जगह
ಸರ್. ಸಾಹೇಬ್ರು ಈಗಾಗಲೇ ನಮಗೆ ವೆಂಡಿಂಗ್ ಝೋನ್ ಡಿಕ್ಲೇರ್ ಮಾಡ್ಲಿಕ್ಕೆ ಎಲ್ಲ ಹೇಳಿದ್ರು ಸರ್ ಮೊನ್ನೆ.
ಹ್ಞೂ ರೀ.
ಈಗ ಲಾಸ್ಟ್ ಸಾಹೇಬ್ರ ಅಧ್ಯಕ್ಷ ನಾವು ಒಂದು ನಮ್ಮ ಆಫೀಸ್ ಮಾಡ್ಬೋದು ಸರ್. ಕೊನೆಗೆ ಡಿಸಿಷನ್ ಮಾಡ್ಕೊತ ಬಂದು ಸಾಹೇಬ್ರ ಅಧ್ಯಕ್ಷ ಮೀಟಿಂಗ್ ಮಾಡ್ತೀವಿ ಸರ್. ಕೊನೆ ಡಿಸ್ಟ್ರಿಕ್ಟ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಡಿಸ್ಕಸ್ ಮಾಡಿ ಪ್ಲಾನ್ ಪ್ಲಾನ್ ಮಾಡಿ
ಮಾಡ್ಬಿಡ್ರಿ ಸರ್, ಬಡವ್ರು
ಅದು ಒಂದು ಪಟ್ನಿ ಸರ್. ಅದು ಏನಾಗ್ತದೆ ಸರ್, ಭಾಳ ಲೇಟ್ ಆಗ್ಲತ್ತೈತಿ, ಅವ್ರಿಗೆ ಭಾಳ ಸಮಸ್ಯೆ ಆಗ್ತದೆ. ಭಾಗವತ್ ಸಮಾಜಕ್ಕೂ ಅಷ್ಟೇ ಅಲ್ಲ ಸರ್, ಅಲ್ಲಿ ಬೇರೆ ಬೇರೆ ಸಮಾಜದವ್ರು ಅದಾರ. ಕೇವಲ ಭಾಗವತ್ ಮಾರ್ಕೆಟ್ ಹೆಸರು ಅದ, ಆದ್ರೆ ಎಲ್ಲ ಎಲ್ಲ ಸಮಾಜದವ್ರು ಅದ.
ಎಲ್ಲ ಸಮಾಜ ಅವ್ರು
ಮಾರ್ಕೆಟ್ ಇರೋದ್ರಿಂದ ಅಲ್ಲಿ ಇವ್ರಿಗೆ ಇವತ್ತೆಲ್ಲ ಏನು ಡೈರೆಕ್ಷನ್ ಕೊಡ್ತೀವಿ. ಅದೇನು ಇಲ್ಲ ಸರ್, ಎಲ್ಲ ಸಮಾಜದವ್ರು ಅದಾರ. ನಾವು ಸುಪ್ರೀಂ ಕೋರ್ಟ್ ಆದೇಶನೂ ಅದ ಸರ್. ಅದಕ್ಕೆ ನಾವು ಆ ಟ್ವೆಂಟಿ ಸೆವೆನ್ ಫೀಟ್ನಾಗ ಅದು ಮಾಡ್ಲಿಕ್ಕೆ ನಮ್ಗೆ ಪ್ರಾಬ್ಲಮ್ ಸರ್.
ಎರಡು ಮೂರು ಇದಿಲ್ಲ ರೀ, ಆ ಥರ ಒನ್ ವೀಲರ್ ಎಲ್ಲ ಮೂರು ಕಡೆ ಇದೆ.
ಅದೇ ಸರ್, ಮೂರೂ ಕಡೆ ಮಾಡ್ಕೊತೀವಿ ಸರ್.
ಅದ್ರ ಪಾರ್ಕಿಂಗ್ ಒಂದು ಕಡೆ ಮಾಡಬೇಕು. ಟೂ ವೀಲರ್ ಇಬ್ಬರಿಗೆ ವೆಂಡರ್ಸ್ಗೆ ಮೂರು
ಇಲ್ಲ ಸರ್, ಅದು ಪಾರ್ಕಿಂಗ್ ಈ ಕಡೆ ಮಾಡ್ತೀವಿ ಸರ್.
ನೋಡಿ ಸರ್,
ಝೋನ್.
ಸರ್, ಪಾರ್ಕಿಂಗ್ ಒಂದು ಬೆಸ್ಟ್ ಪ್ಲೇಸ್ ನೋಡಿ ಸರ್ ನಾವು.
ಮಾತಾಡ್ತೀವಿ ಸರ್, ನೋಡಿ ಸರ್,
ಅದು ಪಾರ್ಕಿಂಗ್ ಅಲ್ಲಿ ಶಿಫ್ಟಿಂಗ್ ಮಾಡೋದು ಸರ್. ಬಟ್ ಇದು ಎಮ್ ಆರ್ ಹೋಟೆಲ್ ಮುಂದೆ ಮತ್ತು ಇದು ಮೂರು ಕಡೆ ವೆಂಡಿಂಗ್ ಝೋನ್ ಮಾಡಿಬಿಟ್ಟು ಅಂದ್ರೆ ಅಲ್ಲಿ ಪಾರ್ಕಿಂಗ್ ನಮ್ಗೆ ಭಾಳಷ್ಟು ಜಾಗ ನಾವು ಕೊಡ್ತೀವಿ ಸರ್. ಅಲ್ಲಿ ಗಾಂಧಿ ಚೌಕ್ನಾಗ ಕೊಡ್ತೀವಿ, ಅದು ಮಾಡಿಸ್ತೀವಿ ಸರ್.
ಮಾಡ್ತೀವಿ ಸರ್.
ಅದಕ್ಕೆ ತಾವು ಅಪ್ಲೈ ಕೊಟ್ಟರೆ ಅದೊಂದು ಬಡ ಬಡ ಮುಗಿಸ್ತೀವಿ.
ಇವತ್ತೇನಾದ್ರು ಮೀಟಿಂಗ್ ಸರ್, ಡಿಸ್ಕಸ್ ಮಾಡೋದು. ನಾವು ಪೊಲೀಸರು ಕಮಿಟಿ ಕಮಿಟಿ
ಇವತ್ತು ಮೀಟಿಂಗ್ನಾಗ ಫೈನಲ್ ಮಾಡ್ತೀವಿ.
ಮಾಡ್ತೀರಾ?
ಇಲ್ಲ ಸರ್. ನಾವು ಏನು ಮಾಡ್ತೀವಿ ಸರ್, ಮೀಟಿಂಗ್ ಅಲ್ಲಿ ಜಸ್ಟ್ ಪೊಲೀಸ್ ಅವರು ನಾವು ಇವರು ಕೂಡಿ ಸರ್, ಒಂದು ನಾವು ವಿಸಿಟ್ ಮಾಡ್ಕೋ ಸರ್. ವಿಸಿಟ್ ಮಾಡಿ ಪ್ಲಾನ್ ರೆಡಿ ಮಾಡ್ಕೋ ಸರ್. ಪ್ಲಾನ್ ಬಂದು ತಮ್ಮ ಡಿಸ್ಕಸ್ ಮಾಡಿ ಸರ್. ಆಮೇಲೆ ಪ್ಲಾನ್ ಡಿಸಿಷನ್
ನಾವು
ಇಲ್ಲ, ಈಗ ತೋರಿಸಿದ್ರೆ ತೋರಿಸಿ. ಈಗ
ಮತ್ತೆ ಹೋಗೋಣ ಬನ್ನಿ ಸರ್.
ಈಗ ಇವತ್ತು ಮೀಟ್ ನೀವು ನೀವು
ಈಗ ತೋರಿಸೋಣ.
ಬನ್ನಿ, ಹೋಗೋಣ ಬನ್ನಿ, ಬನ್ನಿ
ಈಗ ಹಾ,
ನಡ್ಸ ಅಲ್ಲೇ
ಬನ್ನಿ ಸರ್, ಬನ್ನಿ.
ನೀವು ಇದ್ದೀರಲ್ಲ.
ಬರ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.